ಎಸ್, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವಜ್ರದೇಹಿ ಮಠದ ರಾಜಶೇಖರಾನಂದ ಸ್ವಾಮೀಜಿಗಳು ನಮ್ಮ ಜೊತೆಗೆ ಸಂಪರ್ಕಕ್ಕೆ ಬಂದಿದ್ದಾರೆ. ಸ್ವಾಮೀಜಿಗಳೇ ನಮಸ್ತೆ.
ನಮಸ್ತೆ ನಮಸ್ತೆ ನಮಸ್ತೆ.
ಸ್ವಾಮೀಜಿಗಳೇ, ಡಿಸೆಂಬರ್ 29ರಂದು ಬಂಟ್ವಾಳದ ಕೊಳತ್ತಮಜಲುವಿನಲ್ಲಿ muslim ಯುವಕರ ತಂಡದಿಂದ ಹಿಂದೂ ಯುವಕನಿಗೆ ಹಲ್ಲೆ ಆಗಿರುವಂಥದ್ದು.
ಹೌದು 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 ಹೌದು
ಈ ಪ್ರಕರಣವನ್ನು ಮುಚ್ಚು ಹಾಕೋದಕ್ಕೆ ಸಾಕಷ್ಟು ಪ್ರಯತ್ನಗಳು ಕೂಡ ನಡೀತಾ ಇದೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ.
ಹೌದು ಹೌದು ಹೌದು.
ತಾವೇನು ಹೇಳ್ತೀರಿ ಸ್ವಾಮೀಜಿಗಳೇ?
ಅಂದ್ರೆ ಈಗ ಕೆಲವರಿಗೆ ಏನಾಗಿದೆ ಅಂತಂದ್ರೆ, ಆ ಜನಾಂಗದವರಿಗೆ ಕೆಲವರಿಗೆ ಕೋಮು ವಿದ್ವೇಷಣೆಗಳನ್ನ ಮಾಡಿ ಆ ಮೂಲಕವಾಗಿ ಸರ್ಕಾರದ ಇದನ್ನ ಹೆಮ್ಮೆಯನ್ನ ಪಡೆದುಕೊಳ್ಬೇಕನ್ನುವಂತ ಒಂದು ಮನಸ್ಥಿತಿಯಲ್ಲಿದ್ದಾರೆ ಅಂತ ಅನ್ನಿಸ್ತದೆ.
ಹ್ಮ್ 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 ಹ್ಮ್
ನಡೆದುಕೊಂಡು ಹೋಗಿರುವಂತ ಘಟನೆಯನ್ನ ಗಮನಿಸಿದ್ರೆ ಅವ ಯಾರೋ ಒಬ್ಬ ಮುಸ್ಲಿಮ ಅದ್ರಲ್ಲಿ ದೂರು ದಾಖಲು ಮಾಡ್ತಾನೆ, ಹಿಂದೆ ಏನೋ ನಮ್ಗವ ಹಣ ಕೊಡ್ಲಿಕ್ಕಿತ್ತು, ಹಣದ ವಿಷಯದಲ್ಲಿ ಉಮೇಶನ ಮೇಲೆ ಹಲ್ಲೆ ಆಯ್ತು ಅಂತ ಹೇಳ್ತಾನೆ.
ಹ್ಮ್ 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 ಹ್ಮ್
ಈಗ ಅವನಲ್ಲಿ ನಮ್ದೊಂದು ಪ್ರಶ್ನೆ ಇದೆ, ಸನ್ಮಾನ್ಯ ಗೃಹ ಮಂತ್ರಿಗಳು ಅದನ್ನ ಗಮನಿಸಬೇಕು, ಅಲ್ಲಿ SP ಯಾರಿದ್ದಾರೆ ತಕ್ಷಣವಾಗಿ ಆ ಕೇಸನ್ನ ಕ್ರಿಮಿನಲ್ ರೀತಿಯ ಕಾನೂನನ್ನ ಮಾಡಿ ಅವನನ್ನ ತಕ್ಷಣವಾಗಿ ಒದ್ದು ಒಳಗಾಕ್ಬೇಕು.
ಹ್ಮ್
ಅವನೇನ್ ಹೇಳ್ತಾನೆ ಅಂತಂದ್ರೆ, ನಮಗವನು ಹಣ ಕೊಡ್ಲಿಕ್ಕಿದೆ, ಆ ಹಣದ ಮೇಲೆ ನಾನು ಈ ತರ ಕೇಳಿದಾಗ ಅವ ಆ ರೀತಿ ಬಿದ್ದ ಅಂತ ಒಂದು ಬೇನಾಮಿ ಕಂಪ್ಲೇಂಟ್ ಅನ್ನ ಅವ ದಾಖಲು ಮಾಡ್ತಾನೆ.
ಹ್ಮ್ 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 ಹ್ಮ್
ಇಲ್ಲಿ ಪ್ರಶ್ನೆ ಇರೋದು, ಯಾರು ಏನ್ ಬೇಕಾದ್ರೂ ಮಾಡಿ ಕಂಪ್ಲೇಂಟ್ ಕೊಡಬಹುದು ಅಂತೆಲ್ಲ ಆದ್ರೆ ಸರ್ಕಾರ ಯಾಕೆ ಬೇಕು, ಕಾನೂನು ಯಾಕೆ ಬೇಕು?
ಹೌದು ಹೌದು.
ಕಾನೂನು ಸರಿಯಾಗಿ ಕೆಲಸ ಮಾಡಬೇಕು.
ಹ್ಮ್
ಇಲ್ಲಿ ಆರಕ್ಷಕ ಬಂಧುಗಳು ಇದ್ದಾರೆ, ಯಾವ ಕಡೆಗೂ ಜೋತು ಬೀಳದೆ ಕನಿಷ್ಠ ಕನಿಷ್ಠ ಕನಿಷ್ಠಾತಿ ಕನಿಷ್ಠ ನ್ಯಾಯ ಕೊಡಿಸುವ ಕೆಲಸ ಮಾಡಬೇಕು.
ಹ್ಮ್ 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 ಹ್ಮ್
ಅಲ್ಲಿ ಉಮೇಶನಿಗಾಗಿರುವಂತಹ ಅನ್ಯಾಯನೋ ಅಥವಾ ಅವನ ಮಿತ್ರನಿಗಾಗಿರುವಂತಹ ಅನ್ಯಾಯನೋ ಅದು ಬಹಳ ದೊಡ್ಡ ಅನ್ಯಾಯ.
ಹೌದು. ಹ್ಮ್ ಹ್ಮ್ ಹ್ಮ್
ಯಾಕೆ ಅಂತಂದ್ರೆ ಈಗ ಸರ್ಕಾರದ ಮೇಲೆ ಈ ಕೆಟ್ಟ ಹೆಸರೆಲ್ಲ ಬರುವುದು ಸರ್ಕಾರದ ಮೇಲೆ, ಜಿಲ್ಲಾಡಳಿತದ ಮೇಲೆ, ಪೊಲೀಸ್ ಇಲಾಖೆಯ ಮೇಲೆ ಕೆಟ್ಟ ಹೆಸರು ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಹಾಗಿರುವುದರಿಂದ ಕಾನೂನನ್ನ ಸರಿಯಾಗಿ ಚಲಾವಣೆ ಮಾಡಬೇಕು.
ಹ್ಮ್
ಒಂದು ವೇಳೆ ಸರ್ಕಾರ ಉಂಟು ಎನ್ನುವ ರೀತಿಯಲ್ಲಿ ಈ ರೀತಿಯ ಪುಂಡಾಟಿಕೆ ನಡೆದ್ರೆ ಮುಂದಿನ ಹಂತದ ಸಮಸ್ಯೆಗಳಿಗೆ ಸರ್ಕಾರನೇ ಹೊಣೆಯಾಗತ್ತೆ, ಜಿಲ್ಲಾಡಳಿತನೇ ಹೊಣೆಯಾಗತ್ತೆ.
ಹ್ಮ್
ಇದು ಏನಾಗತ್ತೆ ಅಂತಂದ್ರೆ ಕಾನೂನನ್ನ ಕೈಗೆ ತಕೊಂಡಿರುವಂತಹ ಒಂದು ಪ್ರಕರಣ ಇದು.
ಹ್ಮ್ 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 ಹ್ಮ್
ಸಾಮಾನ್ಯವಾಗಿ ಗಮನಿಸಿ ನೀವು, ಈಗ ಅಂತಹ ಸನ್ನಿವೇಶ ನಿರ್ಮಾಣ ಆಗಿದೆ ಅಂತಲಾದ್ರೆ ಅವನು ದೂರು ಕೊಡಬೇಕಿತ್ತಲ್ಲ.
ಹ್ಮ್ ಹ್ಮ್ ಹೌದು
ಈಗ ಅವನು ಹೀಗೀಗಾಗಿದೆ ಅಂತ ಒಬ್ಬ ಮುಸ್ಲಿಮ ಅದನ್ನ ಟ್ಯಾಪ್ ಮಾಡ್ತಾನೆ ಅಂತಲಾದ್ರೆ ಅವನು ಮೊದಲು ಕಂಪ್ಲೇಂಟ್ ಕೊಡ್ಬೇಕಿತ್ತು.
ಹೌದು. ಹ್ಮ್ ಹ್ಮ್ ಹ್ಮ್
ಅದನ್ನ ಮಾಡದೆ ನಾನು ದಾರಿಯಲ್ಲಿ ಹೋಗುವಾಗ ಮಾಟಗಟ್ಟಿದ್ದ ಏನೆಲ್ಲ ರೀತಿಯ ಸುಳ್ಳು ಸುಳ್ಳು ಕಂಪ್ಲೇಂಟ್ಗಳನ್ನ ದಾಖಲು ಮಾಡಿ ಈ ರೀತಿಯ ಬೇನಾಮಿ ಕೆಲಸಗಳನ್ನ ಮಾಡ್ತಾ ಇದ್ದಾರಂತಂದ್ರೆ ಅವರ ತಲೆಗೆ ಅದೇ ರೀತಿ ಏನಂತಂದ್ರೆ ನಮ್ಮನ್ನ ಸಾಕುವ ಸರ್ಕಾರ ಇದೆ, ನಾವೇನ್ ಮಾಡಿದ್ರು ನಡೀತದೆ ಅನ್ನುವಂತಹ ಒಂದು ದುರಭಿಮಾನ ಇದೆ ಅವರಿಗೆ.
ಹ್ಮ್ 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 ಹ್ಮ್
ಅದನ್ನ ಬಗ್ಗು ಬಡಿಯಬೇಕಾದಂತ ಅವಶ್ಯಕತೆ ಮಾನ್ಯ ಆರಕ್ಷಕ ಇಲಾಖೆಯ ಅಧಿಕಾರಿಗಳಲ್ಲಿ ಉಂಟು ಅಂತ ನಾವು ಭಾವಿಸ್ತೇವೆ.
ಹ್ಮ್ ಹ್ಮ್
ಮತ್ತೆ ಇನ್ನೊಂದು ಏನಂತಂದ್ರೆ U+ ಟಿವಿಗೆ ನಾವು ವಿಶೇಷವಾಗಿರ್ತಕ್ಕಂಥ ಅಭಿನಂದನೆಯನ್ನ ಸಲ್ಲಿಸ್ತೇವೆ.
ಹ್ಮ್
ಯಾಕೆ ಅಂತಂದ್ರೆ ಈ ತರಹದ ಕೃತ್ಯಗಳನ್ನ ತಾವು ಬಯಲಿಗೆಳೆದು ಸಮಾಜಕ್ಕೆ ತಾವುಗಳು ವಿವರಿಸ್ತಾ ಇದ್ದೀರಲ್ಲ, ಇದು ಬಹಳ ಅಮೋಘವಾಗಿರ್ತಕ್ಕಂಥ ಕಾರ್ಯ ಅಂತ ಭಾವಿಸ್ತೇವೆ ನಾವಿದನ್ನ.
ಹ್ಮ್ ಹ್ಮ್ ಹೌದು. ಹ್ಮ್ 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 ಈಗ ಆತ ಒಂದು ಇಲ್ಲಿ ಅಕ್ರಮ ಧನ ಸಾಗಾಟದ ವಿಚಾರಗಳು ಕೂಡ ಸದ್ದು ಮಾಡ್ತಾ ಇದೆ ಸ್ವಾಮೀಜಿಗಳು, ಇದೇ ವಿಚಾರಕ್ಕೆ ಕೂಡ ಗಲಾಟೆ ಆಗಿದೆ ಅಂತ ತಾವೇನು ಹೇಳ್ತೀರಿ?
ಹೌದು. ಅಂದ್ರೆ ನೋಡಿ, ನಮ್ಗೆ ಬಂದ ಮಾಹಿತಿಯ ಪ್ರಕಾರ ಇವತ್ತು ತಾರೀಕು 31 ಕ್ಯಾಲೆಂಡರ್ ತಿಂಗಳಿನ ಕೊನೆ ದಿವಸ.
ಹೌದು.
ಹಾಗಾಗಿ ಏನಾಗಿದೆ ಅಂತಂದ್ರೆ, ಕೇರಳಕ್ಕೆ ದನಗಳನ್ನ ಸಾಗಿಸುವ ವಿಷಯದಲ್ಲಿ ಅಲ್ಲಿ ಕೋಮು ಗಲಭೆಗೆ ಕಾರಣ ಕೊಟ್ಟು ಆ ವಿಷಯಗಳನ್ನ ಮಡಚಿ ಹಾಕ್ಲಿಕ್ಕೆ ಈ ಕಾರಣವನ್ನ ಮುನ್ನೆಲೆಗೆ ತಂದಿದ್ದಾರೆ ಅಂತ ನಮಗನ್ನಿಸ್ತದೆ, ನಮ್ಗೆ ಬಂದ ಮಾಹಿತಿ ಪ್ರಕಾರ. ಹಾಗಿರುವುದರಿಂದ ಅದನ್ನ ಅಂದ್ರೆ ಈಗಿನ ದನ ಸಾಗಾಟದ ಕೇಸಿನ ಮೇಲೆ ಏನಿದೆ, ಭಾರತೀಯ ಸಂಹಿತೆಯಲ್ಲಿ ಬಹಳ ದೊಡ್ಡ ಪ್ರಕರಣ ಇದೆ, ಅದರಲ್ಲಿ ಜುಲ್ಮಾನೆ ಕೂಡ ಬಹಳ ದೊಡ್ಡದಿದೆ. ಹಾಗಾಗಿ ಅದರಿಂದ ಬಚಾವಾಗಬೇಕು ಅನ್ನುವ ಕಾರಣಕ್ಕೋಸ್ಕರವಾಗಿ ಈ ರೀತಿಯ ಸುಳ್ಳು ಮೊಕದ್ದಮೆಗಳನ್ನ ದಾಖಲು ಮಾಡಿ ಹಣಿಯುವಂತಹ ಒಂದು ಪ್ರವೃತ್ತಿ ನಡೀತಾ ಇದೆ ಅಂತ ನಮ್ಗೆ ಅರಿವಾಗ್ತದೆ. ಆದರೆ ಆರಕ್ಷಕ ಬಂಧುಗಳಲ್ಲಿ ನಮ್ಮ ಆಗ್ರಹ ಇದೆ, ನೀವು ಈ ಕಾನೂನನ್ನ ಸರಿಯಾಗಿ ಪ್ರಕ್ರಿಯೆ ಜಾರಿಗೊಳಿಸದಿದ್ದರೆ ಮುಂದಿನ ದಿನ ಮುತ್ತಿಗೆಯ ಪರಿಣಾಮವೂ ಠಾಣೆ ಎದುರಿಸಬೇಕಾದೀತು ಅಂತ ನಮಗೆ ಅನ್ನಿಸ್ತದೆ.
ಸ್ವಾಮೀಜಿಗಳೇ, ಇನ್ನೊಂದು ಪ್ರಮುಖವಾದ ವಿಚಾರ ಏನು ಅಂತ ಹೇಳಿದ್ರೆ, ಈಗ ವಿಡಿಯೋ ವೈರಲ್ ಆಗ್ತಾ ಇದೆ, ತಾವುಗಳು ಕೂಡ ಗಮನಿಸ್ತಾ ಇದ್ದೀರಿ. ಆದ್ರೆ ಈ ವಿಡಿಯೋ ವೈರಲ್ ಆಗಬಾರ್ದು ಅನ್ನುವಂತಹ ಒಂದು ವಿಚಾರವನ್ನ ಪೊಲೀಸ್ನವರು ಹೇಳಿದ್ರು ಅನ್ನುವಂತ ಒಂದು ಮಾಹಿತಿ ಇದೆ. ಯಾಕೆ ಹೀಗೆ ಹೇಳಿರ್ಬೋದು?
ಅಂದ್ರೆ ನಮ್ಮ ಅನಿಸಿಕೆ ಏನು ಅಂತಂದ್ರೆ, ಅಲ್ಲಿ ಒಬ್ಬರು ದಕ್ಷವಾಗಿರ್ತಕ್ಕಂಥ ಒಬ್ಬರು ಅಧಿಕಾರಿಗಳಿದ್ದಾರೆ. ದಕ್ಷವಾಗಿರ್ತಕ್ಕಂಥ ಅಧಿಕಾರಿಗಳು ಈಗ ಆಕ್ಷನ್ ಮಾಡಿದ್ರೆ ಏನಾಗ್ತದೆ, ಅವರ ಮೇಲೆ ಏನೋ ತೊಂದರೆ ಆಗಬಹುದು ಅನ್ನುವಂತ ಒಂದು ಭಯ ಆರಕ್ಷಕ ಅಧಿಕಾರಿಗಳಿಗಿದ್ದಾವೆ. ಅಂತಂದ್ರೆ ಇವರಿಗೆ ಪೋಷಕವಾಗಿ ಸರ್ಕಾರದ ಕೆಲವು ಸಚಿವರು, ಕೆಲವು ಅಧಿಕಾರಿಗಳು ಪೋಷಕರಾಗಿದ್ದಾರೆ. ಹಾಗಾಗಿ ನಾಳೆ ಇದರಿಂದ ನಮ್ಮ ಹುದ್ದೆಗೆ ಏನಾದ್ರೂ ಸಂಚಕಾರ ಬಂದ್ರೆ ನಾವೇನ್ ಮಾಡೋಣ ಅನ್ನುವಂತ ಒಂದು ಭಯ ಇಲಾಖೆಯ ಒಳಗೆ ಇದೆ. ನೀವು ಬೇರೆ ಬೇರೆ ಪ್ರಕರಣಗಳನ್ನ ನೀವು ಗಮನಿಸಿದಾಗ ನಮಗಲ್ಲಿ ಅರಿವಾಗುವುದು ಏನು ಅಂತಂದ್ರೆ, ಕೆಲವರು ಸರ್ಕಾರವನ್ನ ಓಲೈಸಿಕೊಳ್ಳಿಕ್ಕೆ ಕೆಲಸ ಮಾಡ್ತಾರೆ, ಕೆಲವರು ಕಾನೂನಿನ ಪ್ರಕ್ರಿಯೆ ಪ್ರಕಾರ ದಂಡ ಸಂಹಿತೆ ಆಧಾರದ ಮೇಲೆ ಕೆಲಸ ಮಾಡ್ತಾರೆ. ಹಾಗಾಗಿ ಇಲ್ಲಿ ಒಂದು ವೇಳೆ ಆ ವಿಡಿಯೋ ವೈರಲ್ ಆದ್ರೆ, ಈಗ ಕೇಸು ಯಾವ ಆಧಾರದ ಮೇಲೆ ಅವರು ಈಗ ಮೊಕದ್ದಮೆ ದಾಖಲು ಮಾಡಿರ್ತಾರೋ ಆ ದಾಖಲು ಮಾಡಿರುವಂತಹ ಮೊಕದ್ದಮೆಯ ಆಧಾರವನ್ನ ನಾವು ನೋಡಿದ್ರೆ ಈ ವಿಡಿಯೋ ವೈರಲ್ ಆದಾಗ ಅವ್ರು ಸಿಕ್ಕಿ ಬೀಳ್ತಾರಲ್ವಾ?
ಹೌದು.
ಹಾಗಾಗಿ ಅವರಿಗೊಂದು ಭಯ ಇದೆ, ನೀವು ಈ ವಿಡಿಯೋವನ್ನ ವೈರಲ್ ಮಾಡಬೇಡಿ ಅಂತ ಅವರು ತಾಕೀತು ಹೇಳಿದ್ದಾರೆ, ಮಾಹಿತಿ ಬಂದಿದೆ. ಆದ್ರೆ ಅದರಲ್ಲಿ ಇನ್ನೊಂದು ವಿಡಿಯೋ ಕೂಡ ಉಂಟು ಅಂತ ಒಂದು ಗುಮಾನಿ ಒಬ್ಬ ಅಲ್ಲಿಂದ ಒಂದು ಸಂದೇಶ ಬಂದ ಪ್ರಕಾರ ಅದರಲ್ಲಿ ಇನ್ನೊಂದು ವಿಡಿಯೋ ಇದೆ, ಅದನ್ನ ಯಾರು ಹರಿಯಬಿಟ್ಟಿಲ್ಲ ಅಂತ ಒಂದು ಗುಮಾನಿ ಇದೆ. ಆದ್ರೆ ಮುಂದಿನ ದಿನಗಳಲ್ಲಿ ಆ ವಿಡಿಯೋ ಹರಿಯಬಿಟ್ರು ಬಹಳ ದೊಡ್ಡ ರಾದ್ಧಾಂತ ಆಗುವ ಸಾಧ್ಯತೆ ಇದೆ.
ಓಕೆ ಓಕೆ ಅದರಲ್ಲಿ ಕೋಮು ಸೌಹಾರ್ದತೆಯನ್ನ ಕದಡುವಂತ ಕೆಲಸಗಳು ಆಗ್ತಾ ಇದೆ ಈ ಜಿಲ್ಲೆಯಲ್ಲಿ ಅನ್ನುವಂಥದ್ದು ಸತ್ಯ ಅಲ್ವಾ?
ಅಂದ್ರೆ ಪೋಷಕರಿದ್ದಾರಲ್ಲ, ಈಗ ಅವರನ್ನ ಮಟ್ಟ ಹಾಕುವ ಕಾನೂನುಗಳು ಇದ್ರೂ ಕೂಡ, ಆರಕ್ಷಕ ಅಧಿಕಾರಿಗಳು ಇದ್ರೂ ಕೂಡ, ಬೆಂಡೆತ್ತಲಿಕ್ಕೆ ಧಾರಾಳವಾದ ಸಂದರ್ಭಗಳಿದ್ರು ಕೂಡ ಸರ್ಕಾರವೇ ಪೋಷಕ ಆಗಿದ್ದಾರೆ. ಹಾಗಾಗಿ ಭರವಸೆ ಬಂದಿದೆ ನೋಡಿ. ಅಲ್ಲಿ ಈಗಲೂ ಕೂಡ PFI ಅವರು ಇವತ್ತಿಗೂ ಇದ್ದಾರೆ, ಅಲ್ಲಿ ಆಜುಬಾಜು ಆಸುಪಾಸಿನಲ್ಲಿ ಇದ್ದಾರೆ. ಇದೆಲ್ಲ ಅಂತಹ ಕೋಮುದ್ವೇಷಿಗಳದ್ದೇ ಕೆಲಸ. ಹಾಗಿರುವುದರಿಂದ ನಾವೇನ್ ಸರ್ಕಾರವನ್ನ ಆಗ್ರಹ ಮಾಡ್ತೇವೆ, ನೀವು ಪಾದರಾಯನಪುರ, ಬ್ಯಾಟರಾಯನಪುರ ಗಲಭೆ ಆಯ್ತು, ಹುಬ್ಬಳ್ಳಿ ಗಲಭೆ ಆಯ್ತು, ಇದಕ್ಕೆಲ್ಲ ನೀವು ಪ್ರೇರಣೆ ಕೊಟ್ಟ ಹಾಗಾಗಿದೆ. ಅವರ ಕೇಸುಗಳನ್ನ ನೀವು ಹಿಂತಗೊಂಡಿದ್ದೀರಿ. ಆದ್ರೆ ಇಂತಹ ಪ್ರಕರಣಗಳಲ್ಲಿ ಸ್ವಲ್ಪ ಚುರುಕಾಗಿ, ಯಾಕೆ ಅಂತಂದ್ರೆ ಮಂಗಳೂರು ಬಂಟ್ವಾಳ ಆಸುಪಾಸು ಅಂದ್ರೆ ಕೋಮು ಸೂಕ್ಷ್ಮ ಪ್ರದೇಶ ಅಂತ ಹಿಂದೆ ಕರೆಸಿಕೊಂಡದ್ದು, ಅದು ಪುನರಪಿ ಆ ಕೆಟ್ಟ ಸಂದೇಶ ಹೋಗಬಾರದು ಅಂತ ನಾವು ಸರ್ಕಾರವನ್ನ ಆಗ್ರಹ ಮಾಡ್ತೀವಿ.
ಎಸ್ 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 ಧನ್ಯವಾದಗಳು ಸ್ವಾಮೀಜಿಗಳೇ you plus ಜೊತೆಗೆ ಮಾತನಾಡಿದ್ದಕ್ಕೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV, ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ 18 ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ 08256236742.